ನಮಸ್ಕಾರ ಸ್ನೇಹಿತರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪ್ರಸಕ್ತ ಸಾಲಿನ ಬಜೆಟ್ಟು ಚುನಾವಣೆಗಳ ಹಿನ್ನೆಲೆಯಲ್ಲಿ, ಜೊತೆಗೆ ಕೇಂದ್ರದಿಂದ ತೆರಿಗೆ ಹಕ್ಕನ್ನು ಬಲವಾಗಿ ಪ್ರತಿಪಾದಿಸುತ್ತಿರುವ ಹಿನ್ನೆಲೆಯಲ್ಲಿ ಎಷ್ಟು ವಿಶೇಷ ಮತ್ತು ಯಾವ ರೀತಿ ವಿಭಿನ್ನವಾಗಿದೆ ಅನ್ನೋದ್ರ ಬಗ್ಗೆ ಇದೀಗ ಚರ್ಚೆ ಆರಂಭ ಆಗಿದೆ. ಒಂದು, ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಬೇಕಾದಂತಹ ಸವಾಲು. ಈ ಸವಾಲಿನ ನಡುವೆ ಒಂದು ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಬೇಕಾದಂತಹ ಆಡಳಿತಾತ್ಮಕ ಧರ್ಮ, ಇದರ ಮಧ್ಯೆ ರಸ್ತೆ, ನೀರು, ನೀರಾವರಿ, ಹೀಗೆ ಮೂಲಭೂತ ಸೌಕರ್ಯ, ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕಾದಂತಹ ಒತ್ತಡ, ಈ ಎಲ್ಲ ಸಂದಿಗ್ಧಗಳ ನಡುವೆ ಅವರ ಬಜೆಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, 3.68 ಲಕ್ಷ ಕೋಟಿ ಗಾತ್ರದ ಬಜೆಟ್ಟು ಒಂದು ರೀತಿಯಲ್ಲಿ ಬೆರಗು, ಇದೇನಪ್ಪ ಇಷ್ಟು ಕೋಟಿ. ಆದರೆ 52,000 ಕೋಟಿಗಳಷ್ಟು ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಇದರ ಮಧ್ಯೆ ಇನ್ನೆಷ್ಟು ಕಾರ್ಯಕ್ರಮಗಳನ್ನು ಅನೌನ್ಸ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಇಲ್ಲಿಯ ಪ್ರಶ್ನೆ. ಇದು ಸವಾಲು ಕೂಡ. ಯಾಕೆ ಅಂತಂದರೆ GST ಬಂದ ನಂತರ ತೆರಿಗೆ ಸಂಪನ್ಮೂಲ ಕ್ರೋಢೀಕರಣಕ್ಕೆ ರಾಜ್ಯಗಳಿಗೆ ಹೆಚ್ಚು ಪ್ರಾವಿಷನ್ ಇಲ್ಲ. ಏನಿದ್ರು ಕೇಂದ್ರ ಸರ್ಕಾರ ಯೂನಿಫಾರ್ಮ್ ತೆರಿಗೆ ಸಿಸ್ಟಮ್ ಇರುತ್ತೆ, ಅದರ ಚೌಕಟ್ಟಲ್ಲೇ ಬಜೆಟನ್ನು ಪ್ರೆಸೆಂಟ್ ಮಾಡ್ಕೊಂಡು ಹೋಗಬೇಕು. ಅದರಲ್ಲೂ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದಂತಹ ಹಕ್ಕು ಕಡಿತ ಆದರೆ ಇನ್ನು ರಾಜ್ಯಗಳ ಸ್ಥಿತಿ ಅಯೋಮಯ. ಇಂತಹ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಮಂಡಿಸಿರುವ ಬಜೆಟ್ನಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಹಕ್ಕಿನ ಬಗ್ಗೆ ಒಂದು ಬಲವಾದ ಪ್ರತಿಪಾದನೆಯನ್ನು ಮಾಡೋದ್ರ ಮೂಲಕ ಲೋಕಸಭಾ ಚುನಾವಣೆಗೆ ಒಂದು ಚರ್ಚೆಯ ಪಿಚ್ಚನ್ನು ಅವರು ರೆಡಿ ಮಾಡಿದ್ದಾರೆ. ತುಂಬ ಅಗ್ರೆಸಿವ್ ಆಗಿ ಅಂಕಿ ಅಂಶಗಳನ್ನು ಬಜೆಟಲ್ಲಿ ಕೇಂದ್ರ ಸರ್ಕಾರ ಹೇಗೆ ಅನ್ಯಾಯ ಮಾಡ್ತಿದೆ ಅನ್ನೋದನ್ನು ವಿವರಿಸಿ ಒಂದು ಮೂರು ಅಂಶಗಳನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಒಂದು, GSTಯಿಂದ ಆಗ್ತಿರುವಂತಹ, GSTಯಿಂದ ಬರಬೇಕಾದಂತಹ ದುಡ್ಡು ಇಲ್ಲಿವರೆಗೂ ಕೂಡ ಬರದಲೇ ಇರುವಂತಹ ಒಂದು ವಿಚಾರವನ್ನು ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಎರಡನೇದು ತೆರಿಗೆ ಪಾಲು. ನಾವು ತೆರಿಗೆಯಲ್ಲಿ ನಂಬರ್ 2 ಸ್ಥಾನ ಇದ್ದು ನಮಗೆ ಬರಬೇಕಾದಂತಹ ಹಕ್ಕು ಬರ್ತಾ ಇಲ್ವಲ್ಲ ಅನ್ನೋದನ್ನು ಬಲವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಮೂರನೇದು, ಕೇಂದ್ರದಿಂದ ಈ ಆಯೋಗದ ಶಿಫಾರಸ್ಸಿನ ಅನ್ವಯ ಅಥವಾ ಸ್ಪೆಷಲ್ ಗ್ರಾಂಟ್ಗಳ ಅನ್ವಯ ಬರಬೇಕಾದಂತಹ ಹಣ ನಮಗೆ ಬರದಲೇ ಇರೋದ್ರ ಬಗ್ಗೆನೂ ಅವರು ಪ್ರಮುಖವಾದ ಪ್ರಸ್ತಾಪಗಳನ್ನು ಮಾಡಿದ್ದಾರೆ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು.
ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಹಾಗೂ RN Jayagopal ರಚಿಸಿದ ಬಂಗಾರದ ಮನುಷ್ಯ ಚಿತ್ರದ ಈ ಹಾಡಿನಂತೆ ದೇಶದ ಯಾವುದೇ ಸರ್ಕಾರ ಜಾರಿಗೊಳಿಸದ ಅತ್ಯಂತ ಬೃಹತ್ ಪ್ರಮಾಣದ ನೇರ ನೆರವು ನೀಡುವ ಗ್ಯಾರಂಟಿ ಯೋಜನೆಗಳನ್ನು ಅತ್ಯಂತ ಕಡಿಮೆ ಅವಧಿಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ ಶ್ರೇಯ ನಮ್ಮದಾಗಿದೆ. ನಮ್ಮ ಮಹತ್ವಾಕಾಂಕ್ಷೆಯ ಗ್ಯಾರಂಟಿಗಳು ಜನರ ಆಶೋತ್ತರಗಳನ್ನು ಆಧರಿಸಿವೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದ ನಮ್ಮ UPA ಸರ್ಕಾರವು ಜನರ ಆಹಾರ, ಆರೋಗ್ಯ, ಶಿಕ್ಷಣ, ಉದ್ಯೋಗ ಮತ್ತು ವಾಸದ ಭದ್ರತೆಗಾಗಿ ವಿವಿಧ ಜನಕೇಂದ್ರಿತ ಯೋಜನೆಗಳು ಹಾಗೂ ಕಾನೂನುಗಳನ್ನು ರೂಪಿಸಿ ಬಡಜನರಿಗೆ ನ್ಯಾಯ ಒದಗಿಸುವ ಕಾರ್ಯಗಳನ್ನು ಕೈಗೊಂಡಿತ್ತು. ಆದರೆ ಇಂದಿನ 10 ವರ್ಷಗಳ ಅವಧಿಯಲ್ಲಿನ ಕೇಂದ್ರ ಸರ್ಕಾರದ ಜನವಿರೋಧಿ ನಿಲುವುಗಳಿಂದಾಗಿ ಅಸಮಾನತೆ ಹೆಚ್ಚಳ, ಕೆಲವೇ ಜನರ ಬಳಿ ಸಂಪತ್ತಿನ ಶೇಖರಣೆ ಹಾಗೂ ಪಟ್ಟಭದ್ರ ಹಿತಾಸಕ್ತಿ ಹೆಚ್ಚುತ್ತಿರುವ ಪ್ರಭಾವ ಮುಂತಾದ ಅನಪೇಕ್ಷಿತ ಬೆಳವಣಿಗೆಗಳಿಗೆ ಎಡೆಮಾಡಿಕೊಟ್ಟಿದೆ. ಅದಕ್ಕಾಗಿಯೇ ತನ್ನ ಹೊಣೆಗಾರಿಕೆಯಿಂದ ನುಡಿಸಿಕೊಂಡ ಕೇಂದ್ರ ಸರ್ಕಾರ ಮಾಡದ ಕೆಲಸವನ್ನು ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿದೆ. ನಾವು ರೂಪಿಸಿದ ಗ್ಯಾರಂಟಿ ಯೋಜನೆಗಳು ಕೇವಲ ಚುನಾವಣಾ ಗಿಮಿಕ್ ಅಲ್ಲ. ಭಾರತ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಸಂಗ್ರಹಿಸಿದ ಜನಾಭಿಪ್ರಾಯದ ಫಲವಾಗಿದೆ. ಇದು ಉದ್ಯೋಗ ಸೃಜಿಸಿ ಜನರು ಕೊಳ್ಳುವ ಸಾಮರ್ಥ್ಯ ಹೆಚ್ಚಿಸುವ ಪ್ರಯತ್ನವಾಗಿದೆ. ನಿಷ್ಪಕ್ಷಪಾತ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕಾಗಿ ಸಂಪತ್ತಿನ ಮರುಹಂಚಿಕೆ ಮಾಡುವ ಕಾರ್ಯಕ್ರಮಗಳು ಇವಾಗಿವೆ. ಸರ್ವೋದಯ ದೃಷ್ಟಿ ಮತ್ತು ಸಮನ್ವಯ ದೃಷ್ಟಿ ಎಲ್ಲೆಲ್ಲೂ ತಾಂಡವಾಡಬೇಕು. ಮತ ಮತಗಳಲ್ಲಿ, ಸಾಹಿತ್ಯ ಸಾಹಿತ್ಯಗಳಲ್ಲಿ, ಸಮಾಜ ಸಮಾಜಗಳಲ್ಲಿ, ಅಷ್ಟೇ ಏಕೆ ರಾಜಕೀಯ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ ಸರ್ವತ್ರ ಎಂದು ವ್ಯಾಪಿಸಬೇಕು. ಅತ್ಯಂತ ಕೀಳಾದವನಿಗೂ ಮೇಲಾಗುವ ಅವಕಾಶವಾಗಬೇಕು. ಇವೆರಡನ್ನೂ ಒಳಗೊಂಡ ಆಧ್ಯಾತ್ಮಿಕ ದೃಷ್ಟಿಯೇ ಪೂರ್ಣ ದೃಷ್ಟಿ, ಕುವೆಂಪು ಅವರು ಹೇಳಿರ್ತಕ್ಕಂಥದ್ದು.
ಹೀಗೆ ಪ್ರಸ್ತಾಪವನ್ನು ಮಾಡ್ತಾ ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ನೌಕರ ಮತ್ತು ಯಜಮಾನನ ರೀತಿಯಲ್ಲಿ ಇರಬಾರ್ದು ಅನ್ನುವ ರೀತಿಯಲ್ಲಿ ಅವರು ಸೂಕ್ಷ್ಮವಾಗಿ ದೊಡ್ಡಣ್ಣನ ಬುದ್ಧಿಯನ್ನು ಬಿಡಬೇಕು ಅಂತ ಕೇಂದ್ರಕ್ಕೆ ಎಚ್ಚರಿಕೆಯ ಸ್ವರೂಪದ ಮಾತುಗಳನ್ನು ಬಜೆಟ್ನಲ್ಲೇ ಪ್ರೆಸೆಂಟ್ ಮಾಡಿರೋದು ವಿಶೇಷ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯ ಸಿನಿಮಾದ ಆಗದು ಎಂದು ಕೈಲಾಗದು ಎಂದು ಹಾಡಿನ ಮೂಲಕ ಬಜೆಟ್ಟು ಶುರುವಾಗುತ್ತೆ. ತನ್ನ ವಿರುದ್ಧದ ಟೀಕಾಕಾರರಿಗೆ ಆಗಲ್ಲ ಅಂತ ಕೈ ಕಟ್ಟಿ ಕುಳಿತರೆ ಏನೂ ಮಾಡೋಕ್ಕಾಗಲ್ಲ ರಾಜ್ಕುಮಾರ್ ಅವರ ಆ ಜನಪ್ರಿಯ ಹಾಡಿನ ಸಾಲುಗಳೊಂದಿಗೆ ಈ ಬಜೆಟ್ ಆರಂಭ ಆಗುತ್ತೆ. ಆಗಲ್ಲ ಅಂಥೇಳಿ ಪ್ರತಿಪಕ್ಷಗಳ ಟೀಕೆಗಳು ಮಾಡಿ ಅದರ ಮಧ್ಯೆ ನಾನು ಗ್ಯಾರಂಟಿ ಯೋಜನೆಗಳನ್ನು ಅನೌನ್ಸ್ ಮಾಡಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ ಅನ್ನುವ ಅರ್ಥದಲ್ಲಿ ಅವರು ತಮ್ಮ ಬಜೆಟನ್ನು ಶುರು ಮಾಡ್ತಾರೆ. ಹೀಗೆ ಬಜೆಟನ್ನು ಶುರು ಮಾಡಿಕೊಂಡು karnataka ವನ್ನು ಮಾದರಿ ರಾಜ್ಯವನ್ನಾಗಿ ನಾವು ನಿರ್ಮಾಣ ಮಾಡಬೇಕು ಅನ್ನುವ ಒಂದು ಪಣದ ಜೊತೆಗೆ ಕುವೆಂಪು ಅವರ ಸಾಲುಗಳನ್ನು ಕೂಡ ನಡುವೆ ಅವರು ಸರ್ವೋದಯ ದೃಷ್ಟಿ, ಸಮನ್ವಯ ದೃಷ್ಟಿ ಅನ್ನುವ ಸಾಲುಗಳನ್ನು ಅವರು ಉದ್ಗರಿಸ್ತಾರೆ. ಆಗಲೇ ಹೇಳಿದ ಹಾಗೆ 5 ಗ್ಯಾರಂಟಿ ಯೋಜನೆಗಳಿಗೆ 52,000 ಕೋಟಿ ರೂಪಾಯಿಗಳನ್ನು ನಾವು ಹೇಗೆ ಅದನ್ನು ಇಟ್ಟಿದ್ದೇವೆ ಅನ್ನುವ ಅನೌನ್ಸ್ಮೆಂಟಿನ ಜೊತೆಗೆ ಶರಣರ ಸಾಲನ್ನು ಕೂಡ ಮನಶುದ್ಧವಿಲ್ಲದವರಿಗೆ ದ್ರವ್ಯದ ಬಡತನವಲ್ಲವೇ ಈ ಥರದ ಸಾಲುಗಳನ್ನ ಅವರು ಹೇಳ್ಕೊಂಡು ಹೋಗ್ತಾರೆ. ಮತ್ತು ಕೇಂದ್ರ ಸರ್ಕಾರ ಹೇಗೆ ಹಂತ ಹಂತವಾಗಿ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡಿದೆ ಅನ್ನುವ ಮಾತನ್ನು ಹೇಳ್ತಿದ್ದ ಸಂದರ್ಭದಲ್ಲಿ BJPಯಿಂದ ಆಕ್ರೋಶ ವ್ಯಕ್ತ ಆಗುತ್ತೆ. ಒಂದು ಹಂತದಲ್ಲಿ ಸದನದಲ್ಲಿ ಅವರು ಬಜೆಟನ್ನು ಪ್ರೆಸೆಂಟ್ ಮಾಡ್ತಿರುವಾಗಲೇ ಗದ್ದಲ ಮತ್ತು ಚಕಮಕಿಯ ವಾತಾವರಣ ಉಂಟಾಗುತ್ತೆ. ಇದರ ಜೊತೆಗೆ ಮುಖ್ಯವಾಗಿ ನಮ್ಮ ಮಿಲೆಟ್ ಅನ್ನೋ ಒಂದು ಪ್ರೋಗ್ರಾಮನ್ನು ಅನೌನ್ಸ್ ಮಾಡ್ತಾರೆ, ಸಿರಿಧಾನ್ಯಗಳ ಪ್ರೋಗ್ರಾಮು. ಹಾಗೆಯೇ ರೈತರಿಗೆ ಅವರಿಗೊಂದು ಮಾಲನ್ನು, ಕೃಷಿ ಮಾಲನ್ನು ಕೂಡ ನಾನು ಕಟ್ತೇನೆ, ಅಂದರೆ ರೈತರ ಉಪಕರಣಗಳು ಅಥವಾ ಅವರ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೆ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಹಾಗೆಯೇ ಹೈನುಗಾರಿಕೆಯಲ್ಲಿ ಸಾಲವನ್ನು ಪಡೆದು ಎಮ್ಮೆ ಎತ್ತುಗಳಿಗೆ ಅದನ್ನು ಸಕಾಲಕ್ಕೆ ಕೊಡುವಂತಹ ಹೆಣ್ಣು ಮಕ್ಕಳಿಗೆ ಬಡ್ಡಿ ಮನ್ನಾದಲ್ಲಿ ವಿತೌಟ್ ಬಡ್ಡಿ ಅವರು ಸಾಲವನ್ನು ಕೊಡ್ತೀವಿ ಅನ್ನೋ ಅನೌನ್ಸ್ಮೆಂಟನ್ನು ಕೊಡ್ತಾರೆ. 36 ಲಕ್ಷ ರೈತರಿಗೆ 27,000 ಕೋಟಿಗಳಷ್ಟು ದಾಖಲೆಯ ಸಂಖ್ಯೆಯಲ್ಲಿ ನಾವು ಈ ಸರಿ ಸಾಲವನ್ನು ನೆರವನ್ನು ಕೊಡ್ತೇವೆ ಅಂತ ಹೇಳ್ತಾರೆ. ಇದು ಸಹಜವಾಗಿ ಹೇಳ್ಕೊಂಡು ಅವ್ರು ಹೋಗ್ತಾರೆ. ಈ ಭದ್ರಾ ಮೇಲ್ದಂಡೆ ಇರ್ಬೋದು, ಮೇಕೆದಾಟು ಇರ್ಬೋದು, ಮಹದಾಯಿ ಇರ್ಬೋದು, ಹೀಗೆ ಸೀರೀಸ್ ಆಫ್ ಯೋಜನೆಗಳನ್ನು ಪ್ರಸ್ತಾಪ ಮಾಡ್ತಾರೆ. ಮೇಕೆದಾಟು ವಿಚಾರದಲ್ಲಿ ಮುಳುಗಡೆ ಪ್ರದೇಶ ಮತ್ತು ಮರಗಳ ಎಣಿಕೆ ನಡೆಯುತ್ತೆ. ಎತ್ತಿನ ಹೊಳೆ ಪ್ರದೇಶದಲ್ಲಿ ಅಲ್ಲಿ ಸಮತೋಲನ ಜಲಾಶಯ ನಿರ್ಮಾಣದ ವಿಚಾರ ಪ್ರಸ್ತಾಪ ಮಾಡ್ತಾರೆ. ಕೃಷ್ಣ ಮೂರನೇ ಹಂತದ ಯೋಜನೆಯ ವಿಚಾರವನ್ನು ಪ್ರಸ್ತಾಪ ಮಾಡಿ ಕೃಷ್ಣ ಎರಡನೇ ಆಯೋಗದ ಅಧಿಸೂಚನೆಯನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಬೇಕು ಅಂತ ಹೇಳ್ತಾರೆ. ಭದ್ರಾ ಮೇಲ್ದಂಡೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಂತಹ ಭರವಸೆಯ ದುಡ್ಡನ್ನು ನಮಗೆ ಕೊಟ್ಟಿಲ್ಲ, ಅದನ್ನು ರಾಷ್ಟ್ರೀಯ ಯೋಜನೆಯಾಗಿ ಅನೌನ್ಸ್ ಮಾಡಿಲ್ಲ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾರೆ. ಆದರೆ ಈ ಯೋಜನೆಗಳಿಗೆ ಎಷ್ಟು ಹಣನ ಇಟ್ಟಿದ್ದೇವೆ ಅನ್ನೋದು ಆ ಬಜೆಟಲ್ಲಿ ಎಲ್ಲೂ ಕ್ಯಾಟಗಾರಿಕಲ್ ಆಗಿ ಗೊತ್ತಾಗಲ್ಲ. ಇನ್ನು ಸರಿಸುಮಾರು 2,000 ಸರ್ಕಾರಿ ಶಾಲೆಗಳನ್ನು ದ್ವಿಭಾಷಾ ಶಾಲೆಗಳಾಗಿ ಮಾಡ್ತೇವೆ ಅಂತ ಅನೌನ್ಸ್ ಮಾಡಿರೋದು ಇವತ್ತಿನ ವಿಶೇಷ. ಇಂಗ್ಲಿಷ್ ಮತ್ತು ಕನ್ನಡ ಇವೆರಡೂ ಮಾಧ್ಯಮಗಳನ್ನು ಆ ಶಾಲೆಗಳಲ್ಲಿ ಹೇಳ್ಕೊಡ್ತೇವೆ ಅಂತ ಅನೌನ್ಸನ್ನು ಅವರು ಮಾಡಿರೋದು ಮುಖ್ಯ. ನಾವು ಮನುಜರು, ತುಂಬ ಚೆನ್ನಾಗಿದೆ. ಅಂದರೆ ಶಾಲೆಗಳಲ್ಲಿ ವಾರಕ್ಕೆ ಒಂದು ದಿನ, 2 ದಿನ, ಒಂದೆರಡು ಪೀರಿಯಡಲ್ಲಿ ಸೌಹಾರ್ದತೆ ಬಗ್ಗೆ, ಪ್ರೀತಿ ಬಗ್ಗೆ, ಜಾತಿ ಧರ್ಮವನ್ನು ಮೀರಿದಂತಹ ವಾತಾವರಣದ ಬಗ್ಗೆ, ಸಂವಿಧಾನದ ಬಗ್ಗೆ ಮಕ್ಕಳಿಗೆ ಸಂವಾದದ ಮೂಲಕ ತಿಳಿ ಹೇಳುವಂತಹ ಈ ಒಂದು ಕ್ಲಾಸ್ಗಳನ್ನ ನಡೆಸ್ತೇವೆ ಅನ್ನೋ ಮಾತನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಮತ್ತು ರಾಜ್ಯ ಸರ್ಕಾರದ ಹೊಸ ಶಿಕ್ಷಣ ನೀತಿಯನ್ನು ನಾವು ಜಾರಿಗೆ ತರ್ತೇವೆ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಅನ್ನುವ ಕಾರ್ಯಕ್ರಮ. ಆರೋಗ್ಯ ಇಲಾಖೆ ಬಂದಾಗ ಇಲ್ಲಿ ಬಡವರಿಗೆ ಉಚಿತವಾಗಿ ಲ್ಯಾಬಲ್ಲಿ ಟೆಸ್ಟನ್ನು ಮಾಡಿಕೊಡುವಂತಹ, ಹಣ ಇಲ್ಲದೇ ಪ್ರಯೋಗಾಲಯಗಳಲ್ಲಿ ತಪಾಸಣೆ ಮಾಡುವಂತಹ ಯೋಜನೆಯನ್ನು ಜಾರಿಗೆ ತರ್ತೇವೆ ಅಂತ ಅವರು ವಿಶೇಷವಾಗಿ ಅನೌನ್ಸ್ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೂ ಕೂಡ ಬೇಕಾದಷ್ಟು ಅನೌನ್ಸನ್ನು ಒಂದು ಪ್ಯಾಕೇಜ್ ಅನ್ನುವ ರೀತಿಯಲ್ಲಿ ಪ್ರೋಗ್ರಾಮನ್ನು ಅನೌನ್ಸ್ ಮಾಡಿರೋದು ಈ ಬಜೆಟ್ನ ವಿಶೇಷ ಆಗಿದೆ. ಇನ್ನು BBMPಯ ವಿಚಾರಕ್ಕೆ ಬಂದಾಗ 6,000 ಕೋಟಿ ತೆರಿಗೆ ಸಂಗ್ರಹದ ಗುರಿಯನ್ನು ನಾವು ಹೊಂದಿದ್ದೇವೆ. ಅದರಲ್ಲಿ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಒಂದು 73 ಕಿಲೋಮೀಟರು 27,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡೋದು. ಹಾಗೆಯೇ ಮೆಟ್ರೋ ಮೂರನೇ ಹಂತ, ಅದು ಮೆಟ್ರೋ ಮೂರನೇ ಹಂತ ಅಗರದಿಂದ ಹಿಡಿದು ಹೆಬ್ಬಾಳದವರೆಗೆ, ಹೀಗೆ ಬೇಕಾದಷ್ಟು ಅನೌನ್ಸ್ಮೆಂಟನ್ನು ಮಾಡಲಾಗಿದೆ. ಒಟ್ಟಾರೆ ಈ ಬಜೆಟ್ಟು ಒಂದು ಚುನಾವಣೆಯ ದೃಷ್ಟಿಯಿಂದ ಮಹತ್ವವನ್ನು ಪಡೆದಿದೆ. ಇದರ ಜೊತೆಗೆ ಅವರು ಇಷ್ಟೆಲ್ಲ ಪ್ರೋಗ್ರಾಮ್ಗಳಿಗೆ ಹಣ ಎಲ್ಲಿಂದ ಹೊಂದಾಣಿಕೆಯನ್ನು ಮಾಡ್ಕೋತಾರೆ, ಇದು ಅತ್ಯಂತ ಮುಖ್ಯ. ಎಲ್ಲೂ ಕೂಡ ಹೊಸ ತೆರಿಗೆಗಳನ್ನು ಹಾಕಿಲ್ಲ, ಆದರೂ ಕೂಡ ಈ ತೆರಿಗೆನಲ್ಲಿ ಅವರು ಸುಳಿವನ್ನು ಕೊಟ್ಟಿದ್ದಾರೆ. ಒಂದು ಸ್ಥಿರಾಸ್ತಿ ಮಾರ್ಗಸೂಚಿ ದರಗಳನ್ನು ಅವರು ಈ ಹಿಂದೆ ಅನೌನ್ಸ್ ಮಾಡಿದ್ದಾರೆ. ಇದರ ಪರಿಣಾಮವಾಗಿ 15,692 ಕೋಟಿ ರೂಪಾಯಿ ನಮಗೆ ಸ್ಟ್ಯಾಂಪ್ಸ್ ಆ್ಯಂಡ್ ರೆವಿನ್ಯೂನಲ್ಲಿ ನಮಗೆ ಒಂದು ಟಾರ್ಗೆಟನ್ನು ರೀಚ್ ಆಗಿದ್ದೀವಿ ಕಳೆದ ಸಾಲಲ್ಲಿ. ಈ ಬಾರಿ 26,000 ಕೋಟಿ ರೂಪಾಯಿ, ಅಂದರೆ ಪರೋಕ್ಷವಾಗಿ ಬರುವ ದಿನಗಳಲ್ಲಿ ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ದರವನ್ನು ಹೆಚ್ಚು ಮಾಡಿದರೂ ಮಾಡಬಹುದು. ಆ ಸುಳಿವನ್ನು ಇಲ್ಲಿ ಮುಖ್ಯವಾಗಿ ಈ ಸರ್ಕಾರ ಕೊಡ್ತಾ ಇದೆ. ಇದರ ಜೊತೆಗೆ ಅಬ್ಕಾರಿ ಇಲಾಖೆಯಲ್ಲಿ ಮದ್ಯ ಇರ್ಬೋದು ಅಥವಾ ಬಿಯರ್ ಇರ್ಬೋದು, ಇದನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ದರವನ್ನು ಹೆಚ್ಚು ಮಾಡೋದಕ್ಕೆ ಸಿದ್ಧತೆಗಳನ್ನ ನಡೆಸಿರೋದು ಈ ಬಜೆಟ್ ಮೂಲಕ ನಮಗೆ ಗೊತ್ತಾಗುತ್ತೆ. ಈ ಹಿಂದೆ 28,181 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಒಟ್ಟು. ಅದನ್ನು 38,525 ಅಂದರೆ ಸರಿಸುಮಾರು 10,000 ಕೋಟಿ ರೂಪಾಯಿ ಜಾಸ್ತಿ ಕಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡ್ತಿದ್ದಾರೆ. ಅಂದರೆ ಮದ್ಯದ ದರ ದುಬಾರಿ ಆಗುತ್ತೆ, ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ದರನೂ ದುಬಾರಿ ಆಗುತ್ತೆ. ಇದೇ ವೇಳೆ ಮೋಟಾರು ವಾಹನಗಳ ಶುಲ್ಕಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಸುಳಿವನ್ನು ಕೊಟ್ಟಿದ್ದಾರೆ. 9,333 ಕೋಟಿ ರೂಪಾಯಿ ಕಳೆದ ಬಾರಿ ಕಲೆಕ್ಷನ್ ಆಗಿದ್ದರೆ ಅದನ್ನು ಈ ಬಾರಿ 13,000 ಕೋಟಿ ರೂಪಾಯಿಗೆ ಟಾರ್ಗೆಟನ್ನು ಫಿಕ್ಸ್ ಮಾಡ್ತಾರೆ. ಅಲ್ಲಿಗೆ ಅದರ ಶುಲ್ಕವೂ ಕೂಡ ಹೆಚ್ಚಾಗುವ ಸಾಧ್ಯತೆ ಎದ್ದು ಕಾಣ್ತದೆ. ಅಂದರೆ ಮೋಟಾರು ವಾಹನ ಶುಲ್ಕ, ಹಾಗೆಯೇ ಅಬಕಾರಿ ಶುಲ್ಕ, ಹಾಗೆಯೇ ಸ್ಟಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ದರಗಳು ಹೆಚ್ಚಾಗುವ ಸಾಧ್ಯತೆ. ಅದರಿಂದ ಬಂದಂತಹ ಹಣವನ್ನು ಇನ್ನು ಬೇರೆ ಬೇರೆ ಕಡೆ ಅವರು ವಿನಿಯೋಗ ಮಾಡುವ ಸುಳಿವನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಒಂದು ಮುಖ್ಯವಾದ ಸಂಗತಿ ಏನು ಅಂತಂದರೆ, ಕಳೆದ ವರ್ಷ ಅವರು ಗ್ಯಾರಂಟಿ ಯೋಜನೆಗಳು ತಂದಾಗ MLAಗಳಿಂದ ಅವರಿಗೆ ಗ್ರ್ಯಾಂಟಿಗೆ ಕೊಡೋದಕ್ಕೆ ಹಣದ ಸಮಸ್ಯೆ ಆಗಿತ್ತು ಅನ್ನೋದು ಎಲ್ಲೂ ಒಪ್ಕೋತಾರೆ. ಆದರೆ ಈ ಬಾರಿ MLAಗಳಿಂದ ಅಂತಹ ಅಬ್ಜೆಕ್ಷನ್ ಬರ್ದಲೇ ಇರೋ ಥರ ನೋಡ್ಕೊಳ್ಳೋದಕ್ಕೆ, ಅವರ ಗ್ರ್ಯಾಂಟಿಗೆ ಹಣವನ್ನು ಕೊಡೋದಕ್ಕೆ ಮತ್ತು ಸ್ಥಳೀಯವಾಗಿ ರಸ್ತೆ ಅಥವಾ ಕುಡಿಯುವ ನೀರು ಮತ್ತಿತರೆ ಪ್ರೋಗ್ರಾಮ್ಸ್ಗಳಿಗೆ ಹಣವನ್ನು ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಹರಸಾಹಸ ನಡೆಸಿರೋದು ಮತ್ತು ಕೇಂದ್ರವನ್ನು ಎಕ್ಸ್ಪೋಸ್ ಮಾಡೋದಕ್ಕೆ ಅವರು ಪ್ರಯತ್ನವನ್ನು ಪಟ್ಟಿರೋದು, ಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ವಿಚಾರವನ್ನು ಮುಖ್ಯ ಚರ್ಚೆಯ ಸಂಗತಿಯನ್ನಾಗಿ ಇಟ್ಕೊಳ್ಳೋದಕ್ಕೆ, ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳನ್ನು ಮತಗಳಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರೋದು ಈ ಬಜೆಟಲ್ಲಿ ನಮಗೆ ಕೆಟಗಾರಿಕಲ್ ಆಗಿ ಗೊತ್ತಾಗ್ತಿದೆ ಸ್ನೇಹಿತರೆ. ಇದು ಒಟ್ಟಾರೆ ಇವತ್ತಿನ ಬಜೆಟ್ನ ಮುಖ್ಯಾಂಶ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.